ಕಡೆ ಮೈಗಿಟ್ಕೊಂಡ್ರೆ ಮುನ್ನೂರ ಅರವತ್ತೈದು ಕಾಯಿಲೆ ಹೋಗ್ತಾವ ಯಾರೋ ತಂದು ಕೊಟ್ಟರು ಬಿಲ್ ಪತ್ರೇನ ಇಟ್ಕೊಂಡು ಮಾಡಿದ್ರೆ ಮೂವತ್ತೈದು ಕಾಯಿಲೆ ಹುಷಾರಾಗ್ತದೆ ಈ ರುದ್ರಾಕ್ಷಿ ಅಂದ್ರೆ ರುದ್ರಾಕ್ಷಿ ಏನು ಅದು ಗಿಡದಲ್ಲಿ ಬರೋದೇ ಆ ರುದ್ರಾಕ್ಷಿಯನ್ನು ಹಾಕೋದ್ರಿಂದ ಸ್ಟ್ಯಾಮರ್ ಬರೋಲ್ಲ ತೊದಲು ಬರೋದಿಲ್ಲ ಬಿಪಿ ಬರೋದಿಲ್ಲ ಚರ್ಮರೋಗ ಬರಲ್ಲ ಮನುಷ್ಯನಲ್ಲಿ ಶಾಶ್ವತವಾದ ನಂಬಿಕೆ ಇರ್ತದೆ ಇವೆಲ್ಲವೂ ದೈವ ಕೊಟ್ಟಂಥ ಕೊಡುಗೆ ಗಿಡಮೂರಿಗೆ ಕೊಟ್ಟಂಥ ಕೊಡುಗೆ ಒಬ್ಬ ಮನುಷ್ಯ ಇದ್ದಾನೆ ಒಬ್ಬ ರಾಜ ಇದ್ದಾನೆ ಒಬ್ಬ ಮಂತ್ರಿ ಇದ್ದಾನೆ ಒಬ್ಬ ದೊಡ್ಡ ಸಾಹುಕಾರ ಇದ್ದಾನೆ ಒಬ್ಬ ಸ್ವಾಮಿ ಇದ್ದಾನೆ ಅವನು ಸಾಯ್ತಾನೆ ಸತ್ರೆ ಎರಡು ದಿನ ಒಂದು ದಿನ ಇಂಜೆಕ್ಷನ್ ಮೂರು ದಿನ ಆಮೇಲೆ ಇರಲ್ಲ ಯಾರು ಇಟ್ಕೊಳ್ಳಲ್ಲ ಅದೇ ಗಿಡ ಮೂಲಿಕೆಗಳು ಯಾವುದಾದ್ರು ಒಂದು ಮರ ಒಂದು ತೆಂಗಿ ಮರ ಬೆಳೆಸ್ತೀರ ಮಾವಿನ ಮರ ಬೆಳೆಸ್ತೀರ ಸಂಬಿ ಮರ ಬೆಳೆಸ್ತೀರ ಅದು ಬೆಳೀತದೆ ನಿಮ್ಮನ್ನೆಲ್ಲ ಕಾಪಾಡ್ತದೆ ನಿಮ್ಮ ಮಕ್ಕಳನ್ನ ಕಾಪಾಡ್ತದೆ ಹಣ್ಣು ಕೊಡ್ತದೆ ಫಲ ಕೊಡ್ತದೆ ನೆರಳು ಕೊಡ್ತದೆ ಒಂದು ಪ ಅದಕ್ಕೂ ಒಂದು ಆಯುಸ್ ಇದೆ ಅದು ಭೂಮಿಗೆ ಬಿದ್ದರೆ ಮತ್ತೆ ನೂರು ವರ್ಷ ಇರ್ತದೆ ಒಬ್ಬ ರಾಜ ಬದುಕಿದರೆ ಒಬ್ಬ ಸ್ವಾಮಿ ಬದುಕಿದರೆ ಒಬ್ಬ ಮನುಷ್ಯ ಬದುಕರೆ ಮೂರು ದಿನ ಇರಲ್ಲ ಯಾತಕ್ಕೆ ಈ ಗಿಡ ಮೂಲಿಗೆ ಉಪಯೋಗ ಅವ್ರು ಮಾಡಿಕೊಂಡಿಲ್ಲ ಗಿಡಮೂಲಿಕೆಗಳ ಉಪಯೋಗ ಅವ್ರು ಮಾಡಿಕೊಂಡಿಲ್ಲ ಅದಕ್ಕೆ ಇವನು ಮೂರು ದಿನ ಬದುಕಲ್ಲ ಆ ಗಿಡ ಮರ ಯಾಕೆ ಬದುಕ್ತೇವೆ ಅಂದರೆ ಪ್ರಕೃತಿ ಇರುವಂಥ ಗಾಳಿಯನ್ನು ಗಿಡಮೂಲಿಕೆಗಳನ್ನು ತಿಳ್ಕೊಂಡು ನೂರು ವರ್ಷ ಆಮೇಲೆ ನೂರು ವರ್ಷ ಮನೆ ತಂದಾಗ ಪಂಚ ಮಾಡ್ತೀರಾ ಬೆಂಚ್ ಮಾಡ್ತೀರಾ ಬಾಗಲು ಮಾಡ್ಕೊಂತೀರ ಇದೆಲ್ಲ ಮಾಡಿಕೊಳ್ತೀರಾ ನೂರು ವರ್ಷ ಬದುಕ್ತೇವೆ ಅಂದರೆ ಈ ಗಿಡಮೂರಿಕೆಯಲ್ಲಿ ಅಂಥ ಶಕ್ತಿ ಇರ್ತದೆ ಈ ಏಳು ಸಂತ ಕೇಳಿದ್ರು ನೀವು ಹುಷಾಲದ ರೋಗ ಅಂತ ನಮ್ಮಲ್ಲಿ ಯಾರ ಬಂದಿದ್ರು ಹೀಗೆ ಅವ್ರಿಗೆ ಹೇಳಿದ್ರು ನೀನು ನೋಡಪ್ಪ ಒಂದು ವರ್ಷ ಬೆಳಗ್ಗೆ ಎದ್ದು ಕೂಡಲೇ ಹೋಗಿ ದಿಲ್ಪತ್ರೆ ಬರೋ ಕೂತ್ಕೋ ಅಂತ ಅವ್ರು ಹೇಳ್ದ ಅಮೇರಿಕನ್ ಡಾಕ್ಟ್ರ್ ಹೇಳಿದ್ದಾರೆ ಇನ್ನು ಬದುಕದೇ ಮೂರು ತಿಂಗಳು ನಾನು ರೇಡ್ಸಿದೆ ಕಡೆ ಒಂದು ಆಶೀರ್ವಾದ ಕೊಡ್ರಿ ಇನ್ನು ಮೂರು ತಿಂಗಳು ಬದುಕ್ತಿಯಾ ಸಾಯಿ ಅದ ಮೇಲೆ ವಿಷಯ ನಾನು ಹೇಳಿದ್ದಾರ ಮಾಡು ಅಂತ ಅವನು ಮಾಡಿದಾಗ ವರ್ಷ ಆದಮೇಲೆ ಬಂದ ಸತ್ತು ಬಂದಿನ ನಾವು ಇಲ್ಲ ನೀವು ಹೇಳ್ದಂಗೆ ಆ ಬಿಲ್ ಪತ್ರ ಬರೋ ವಿಷಯಕ್ಕೆ ಕುತ್ಕಂಡೆ ಏನು ಡಾಕ್ಟ್ರ್ ಹೇಳ್ತಾರೆ ನಿನಗದು ನೆಗೆಟಿವ್ ಆಗಿಬಿಟ್ಟಿದೆ ಪಾಸಿಟಿವ್ ಆಗಿ ನೆಗೆಟಿವ್ ಆಗಿದೆ ಆ ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ ಅಂದರೆ ವೃಕ್ಷಗಳ ಎಂಥ ಶಕ್ತಿ ಇದೆ ಅದು ಅರ್ಥ ಮಾಡ್ಕೋಬೇಕು ನೀವು ನಿತ್ಯ ವಾಹಿನಾರ ಬೆಳಗ್ಗೆ ಎದ್ದ ಕೂಡಲೇ ಹೋಗೋದು ಸಾಯಂಕಾಲ ಮನೆಯಲ್ಲಿ ಮನೆಯಲ್ಲೊಂದು ಗಿಡ ಹಾಕೋದು ಒಂದು ವೃಕ್ಷ ಬೆಳೆಸೋದು ಒಂದು ಹೂವಿನ ಗಿಡ ಬೆಳೆಸೋದು ಹಣ್ಣಿನ ಗಿಡ ಬೆಳೆಸೋದು ಮನೆಯಲ್ಲಿ ಮಾಡಿದರೆ ಅದರ ಕೊಟ್ಟು ಭಾಳ ಪವಿತ್ರವಾಗಿರ್ತಕ್ಕಂಥದ್ದು ಅದಕ್ಕಾಗಿ ನಾನು ಇನ್ನೂ ಏನೋ ಮಾತಾಡಬೇಕು ನಾನು ಸಾಯಂಕಾಲ ಬೆಂಗಳೂರಿಗೆ ನಾಳೆ ಬೆಳಗಾಗ ಹೋಗಬೇಕು ಹೀಗಾಗಿ ಈ ಒಂದು ಭಾಳ ಮಹತ್ತರವಾದ ಕಾರ್ಯ ಭಾಳ ಸಂತೋಷ ಆಯಿತು ನಮ್ಮ ಆನಂದ ನಮಗೆ ಭಾಳ ಆತ್ಮೀಯರು ಬೇಕಾದವರು ಪಾಪ ಏನೇನು ಕಾಲದಲ್ಲಿ ನಮ್ಮಲ್ಲಿ ಬರ್ತಾ ಇದ್ರು ಮನೆಗೆ ಹೋಗ್ತಾ ಇದ್ದೀರ ಆಮೇಲೆ ಒಂದು ಶುರು ಮಾಡಿ ಮಹರ್ಷಿಯನ್ನ ಪದವಿಯನ್ನು ನಾವೇ ಕೊಟ್ವಿ ಇವತ್ತು ಭಾಳ ಎತ್ತರಕ್ಕೆ ಬೆಳೆದಿದ್ದಾರೆ ಭಾಳ ಎತ್ತರಕ್ಕೆ ಬೆಳೀತಾರೆ ನಮಗಂತೂ ಭಾಳ ಸಂತೋಷ ಯಾಕೆಂದರೆ ನಮ್ಮ ಹತ್ರ ಬರ್ತಕ್ಕಂಥ ಹುಡುಗ ಜೀವನದಲ್ಲಿ ನೊಂದು ಬಂದಿರ್ತ ಹುಡುಗ ಭಾಳ ಎತ್ತರಕ್ಕೆ ಬೆಳೆಯಿದ್ದಾನೆ ಅಂದರೆ ಭಾಳ ಸಂತೋಷ ನಮ್ಮ ಮುರುಳಿ ಅವರೆಲ್ಲ ಮಾಡ್ತಾ ಮಾಡ್ತಾಯಿದ್ದು ಬುದ್ಧಿ ನಮ್ಮನ್ನು ಹಿಡಿಯೋದು ಕಷ್ಟ ನಾವೊಂಥರ ಆನೆ ಇದ್ದಂಗೆ ಎಲ್ಲಿ ನೀರು ಮೇವು ಅಲ್ಲೇ ಉಳ್ಕೊಂಡ್ಬಿಡ್ತೀವಿ ನಾವು ಹಿಂಗೆ ಆಗಲ್ಲಪ್ಪ ನಮಗೆಲ್ಲ ಆಗಲ್ಲ ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ ಭಾಳ ಒತ್ತಾಯ ಮಾಡಿದರು ಆನಂದ ಬರ್ತಾರೆ ಇದ್ದರು ಆಮೇಲೆ ನಮ್ಮ ಜೇ ಡಿ ವೀರಪ್ಪ ಅಂತ ಇಲ್ಲ ನಮ್ಮ ಶಿಷ್ಯ ಇದ್ದಾನೆ ಅವ್ರು ಒಂದು ತಿಂಗಳಿಂದ ಫೋನ್ ಮಾಡೋದು ಬೆಳಗ್ಗೆ ಸಾಯಂಕಾಲ ಯಾಕಂದರೆ ಆನೆಗೆ ಹಂಕುಶ ಇಟ್ಟಂಗೆ ನಿನ್ನೆ ಆಗಲ್ ಕಣಪ್ಪ ಮೈಸೂರಿಗೆ ಹೋಗಿ ಅಂದರೆ ಬಿಡಲಿಲ್ಲ ಕಾಯಿಲೆ ಬಂದು ಮಲ್ಕೊಂಡು ಬಂದೆ ಹಾಗಾಗಿ ಈ ಒಂದು ಕಾರ್ಯಕ್ರಮ ನಮ್ಮ ಮರ್ಕಟ ಸ್ವಾಮಿಗಳು ನಾನು ಹತ್ತು ವರ್ಷದಲ್ಲಿ ಹತ್ತೊಂಬತ್ತು ವರ್ಷದಲ್ಲಿ ಹೋಗಿದ್ವಿ ನಾವು ಅವ್ರು ಹೇಳ್ತಾ ಇದ್ರು ಈಗ ನೀವು ಹೇಳ್ದಂಗೆಲ್ಲ ದೇವಿ ನಡೆಸಿ ನಿಮ್ಮನ್ನು ನಾವು ಕರ್ಕೊಂಡು ಕರ್ಕೊಂಡೋಗ್ತೀವಿ ಕರೆಸ್ತೀನಿ ಅಂತಂತೇಳಿ ಅವರು ಬಂದಿದ್ದು ನಿಮಗೆಲ್ಲ ನೋಡಿದ್ದಾಯಿತು ಹಾಗಾಗಿ ಈ ಅನೇಕ ಉಪ್ಯೋಗದಲ್ಲಿ ತಾಂತ್ರಿಕ ವಿದ್ಯೆಗಿದೆ ಕತ್ತಗಿವಿ ಸಹದೇವಿ ಮತ್ತೆತ್ತು ನಾಲಿಗೆಯು ಉತ್ತರಾಣಿ ವಿರಸೆ ತಿಲಕವಿಡೆ ಲೋಕ ತನ್ನತ್ತು ಸಾರಿಯಿತು ಕತ್ತಗಿವಿ ಗಿಡಮೂಲಿಕೆ ಸಹದೇವಿ ಗಿಡಮೂಲಿಕೆ ಉತ್ತರಾಣಿ ಗಿಡಮೂಲಿಕೆ ಕತ್ತೆಗಿವಿ ಸಹದೇವಿ ಮತ್ತೆತ್ತು ನಾಲಿಗೆಯು ಎತ್ತಿನ ನಾಲಿಗೆ ಅದು ಗಿಡಮೂಲ್ಕಿ ಕ್ರಮವಾಗಿ ಯೋಗ್ಯ ಗುರುವಿಂದ ಹರತು ಇದೊಂದು ಭಂಡಾರ ಅಕ್ಷತೆ ಮಾಡಿ ಅಣೆಗಿಟ್ಟರೆ ತಿಲಕವಿಡೆ ಲೋಕ ತನ್ನತ್ತು ಸಾರಿದ್ವಿ ಸರ್ವಾಗಿ ಇಂದಿರಾ ಗಾಂಧಿಗೆ ನಾಲ್ನೂರು ಸೀಟ್ ಬಂತು ಈ ತಿಲಕ ಇಟ್ಕೊಂಡು ಇಟ್ಕೂಲೆ ಇದರೊಂದು ಗುಟ್ಟಿದೆ ಆ ಗಿಡಮೂಲಿಗೆ ಮಹಾಶಕ್ತಿ ಇದೆ ನಿಮ್ಮ ಮಾಟ ಮಂತ್ರ ಇದೆಲ್ಲ ನಿಜವೇ ಯಾತ್ರೆಯಿಂದ ಆಗ್ತದೆ ಗಿಡಮೂಲಕ್ಕಿಂದ ಆಗ್ತದೆ ಅವ್ರ ಮುಟ್ಟಿದ ಮನಿಯಾ ಅಂತ ಹೇಳಿದರು